ಈ ಒಂದು
ಕಲ್ಬುರ್ಗಿಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಕಲಬುರಗಿ ಘಟಕ ವತಿಯಿಂದ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಒಂದು ತಿಂಗಳಾದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು, ನಾವು ಯಾರ ವಿರುದ್ಧವೂ ಹೋರಾಟ ಮಾಡುತ್ತಿಲ್ಲ, ಒಳ ಮೀಸಲಾತಿ ಬಗ್ಗೆ ನಾವು ಹೋರಾಟ ಮಾಡುತ್ತಿದ್ದೇವೆ ಎಂದು, ನಮ್ಮ ಸಮುದಾಯಕ್ಕೆ ಮತ್ತು ಇತರ ಸಮುದಾಯಕ್ಕೆ ಅನ್ಯಾಯವಾಗಿದೆ ಎಂದು ಭೀಮರಾವ್ ಎಸ್ ಕಟ್ಟಿಮನಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯ ಮುಖಂಡರು ದಶರಥ ಕಲಗುರ್ತಿ, ಅನಿಲ್ ಡೊಂಗ್ರಾವ್, ಜಿಲ್ಲಾಧ್ಯಕ್ಷರಾದ ಜಗನ್ನಾಥ್ ಎಸ್ ಬೀಜನಳ್ಳಿಕರ್, ಜಿಲ್ಲಾ ಕಾರ್ಯಾಧ್ಯಕ್ಷ ಭೀಮರಾವ್ ಎಸ್ ಕಟ್ಟಿಮನಿ, ಸೇಡಂ ತಾಲೂಕು ಅಧ್ಯಕ್ಷರು ಬಸವರಾಜ್ ಕೆ ಮುತ್ತಿಗೀಕರ್, ಲೋಕೇಶ್ ಹಂದರಕಿ, ರವೀಂದ್ರ ಕಂಬಾಳೆ, ನಾಗೇಶ್ ಎಸ್ ಬಾಡಲ್, ರಮೇಶ್ ದೊಡ್ಮನಿ, ಸುರೇಶ್ ಇವಣಿ ಕಂಟೆಪ್ಪ ಹಾಗೂ ಹಿರಿಯ ಮುಖಂಡರು ಹಾಗೂ ಯುವಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಉದ್ಧಾರಕ್ಕಾಗಿ, ಜನರ ಏಳಿಗೆಗಾಗಿ ಸಾಮಾಜಿಕ ನ್ಯಾಯ ಕೊಡ್ತೀನಿ ಅಂತ ಹೇಳಿಕೆ ಕೊಡ್ತಿದ್ರಿ. ಆದರೂ ಕೂಡ ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ ಅಂತದ್ದು ಕಂಡು ಬರ್ತಾ ಇದೆ ಜನರಿಗೆ. ಇವತ್ತಿನ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ನೋಡಿ ನಿಮಗೆ ಬಹುಮತದಿಂದ ಗೆಲ್ಲಿಸಿದ್ದಾರೆ, ಎಲ್ಲರೂ ಜನಸಂಖ್ಯೆ ಗೆಲ್ಲಿಸಿದ್ದಾರೆ, ಜನರಿಗೆ ಒಳ್ಳೆ ನ್ಯಾಯ ಕೊಡ್ತಾರೆ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಯವರಿಗೆ ಕಳಕಳಿಗೆ ನಾನು ಕೈ ಜೋಡಿಸಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ ಅಂತ ನಾನು. ನನ್ನ ಹೆಸರು ಭೀಮರಾವ್ ಎಸ್ ಕಟ್ಟಿಮನಿ, ವಾಲ್ಮೀಕಿ ನಗರ್ ಸೇಡಂ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ನಮಗೆ ನೇಮಕ ಮಾಡಿದರೆ ಈ ಹೋರಾಟ ನಾವು ನೇತೃತ್ವ ಮಾಡ್ತೇವೆ. ಜಗನ್ನಾಥ ಎಸ್ ಅವರು ಈ ಒಂದು ಪ್ರತಿಭಟನೆ ಇಟ್ಟುಕೊಳ್ಳೋ ಉದ್ದೇಶ ಏನಪ್ಪ ಅಂದರೆ, ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಒಂದು ತಿಂಗಳು ಕಳೆದು 9 ದಿನ ಆದರೂ ಕೂಡ ಯಾವುದೇ ರೀತಿ ಕೈಗೊಳ್ಳುತ್ತಿಲ್ಲ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರೇ. ಅದಕ್ಕಾಗಿ ಕೂಡಲೇ ಜಾರಿ ಮಾಡಬೇಕು. ಯಾಕಂದರೆ ನಮ್ಮ ಸಮುದಾಯಕ್ಕೆ ಭಾಳ ಅನ್ಯಾಯ ಆಗಿದೆ ಮತ್ತು ಇತರ ಸಮುದಾಯಕ್ಕೆ ಕೂಡ ಅನ್ಯಾಯವಾಗಿದೆ. ಆದರೆ ಜನಗಣತಿ ಪ್ರಕಾರ, ಜನಗಳ ಸಂಖ್ಯೆ ಪ್ರಕಾರ ನಿಮ್ಗೆ ಒಳ ಮೀಸಲಾತಿ ನಾವು ಕೇಳ್ತಾ ಇದ್ದೀವಿ ಹೊರತು ನಾವು ಯಾರ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ. ಯಾವ ಜನಸಂಖ್ಯೆ ಏನಿದೆಯೋ ಅಂತ ಆ ಸಂಖ್ಯೆಗುಣವಾಗಿ ನಮಗೆ ಒಳ ಮೀಸಲಾತಿ ಕೊಡಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ ಈ ಹೋರಾಟ ಮುಖಾಂತರ ಅಂತಕ್ಕಂಥದ್ದು ವ್ಯಕ್ತಪಡಿಸ್ತಾ ಇದ್ದೀನಿ. ನಾನು ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ಯಾವುದೇ ರೀತಿ ನಾನು ಕೆಟ್ಟ ಇದು ಮಾಡ್ತಾ ಇಲ್ಲ. ನಮಗೆ ನ್ಯಾಯ ಕೊಡ್ತೀರಿ, ನಮಗೆ ಸವಲತ್ತನ್ನು ಸಿಗಿಸ್ತೀರಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಎಲ್ಲರೂ ಸೇರಿ ಸಚಿವ ಸಂಪುಟದಲ್ಲಿ ಇದು ಕೂಡಲೇ ಜಾರಿ ಮಾಡಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಇಲ್ಲವಾದರೆ ಇಡೀ ರಾಜ್ಯಾದ್ಯಂತ ಮಾದಿಗ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲ ಸಂಘಟನೆ ಜೊತೆಯೊಂದಿಗೆ ನಾವು ಹೋರಾಟಕ್ಕೆ ಸಿದ್ಧರಾಗಬೇಕಾಗ್ತದ. ಯಾಕಂದ್ರೆ ನೀವು ಬರೋದು ಜನರ ಉದ್ಧಾರಕ್ಕಾಗಿ, ಜನರ ಏಳಿಗೆಗಾಗಿ. ಸಾಮಾಜಿಕ ನ್ಯಾಯ ಕೊಡ್ತೀನಿ ಅಂತ ಹೇಳಿಕೆ ಕೊಡ್ತಿದ್ರಿ. ಆದರೂ ಕೂಡ ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ ಅಂತದ್ದು ಕಂಡು ಬರ್ತಾ ಇದೆ ಜನರಿಗೆ. ಇವತ್ತಿನ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ನೋಡಿ ನಿಮಗೆ ಬಹುಮತದಿಂದ ಗೆಲ್ಲಿಸಿದ್ದಾರೆ, ಎಲ್ಲರೂ ಜನಸಂಖ್ಯೆ ಗೆಲ್ಲಿಸಿದ್ದಾರೆ, ಜನರಿಗೆ ಒಳ್ಳೆ ನ್ಯಾಯ ಕೊಡ್ತಾರೆ ಅಂತಕ್ಕಂಥದ್ದು.